ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಸರ್, 1.10 ಹೇಳ್ತೀನಿ.
ಒಂದು ಹೊತ್ತಾ? ಏನು ಓರಿನಾ ಹೇಗೆ?
ಇಲ್ಲ ಸರ್, ಹಸುಗಳು.
ಹಸುಗಳಲ್ವಾ? ಹ್ಞೂ. 1,10,000. ಹಾಂ, ಅಲ್ಲೋ ಕಡೆಯಲ್ಲ.
ಸರ್, ಕಡಿಯಲು.
ಹ್ಞೂ. ಯಾವ ಯಜಮಾನ್ರ?
ಸರ್, ನಮ್ಮದಿದೆ ಒಳ್ಳ ಸರ್.
ಹಾಂ, ಒಳ್ಳೆ. ಯಾವಾಗ ಬಂದ್ರಿ?
ಸರ್, ಇವತ್ತು ಬೆಳಿಗ್ಗೆ.
ಬೆಳಗ್ಗೆನ? ಇನ್ನೊಂದು 2-3 ದಿನ ಇರುತ್ತಾ?
ಹ್ಞೂ ಸರ್, ಇದೆ.
ಇರುತ್ತಲ್ಲ. ನಮ್ಮದು indian hallikar ಅಂತ ಚಾನಲ್ ಇದೆ.
ಹಾಂ ಹಾಂ.
ಇಲ್ಲ ನಿಮ್ಮವೇನಾ ಹೆಂಗೆ?
ಹ್ಞೂ ಸರ್, ಇವೆಲ್ಲ ನಮ್ಮ.
ಇದೆಷ್ಟು? ಇದು ಇದೆಷ್ಟು?
ಸರ್, ಅದು 25,000.
ಎರಡಕ್ಕೂ ಒಂದಕ್ಕೆ?
ಒಂದೇ ಸರ್, ಇದೊಂದೇ.
ಹ್ಞೂ, ಅದು
ಇದೊಂದೇ. ಅದು 38,500 ಹೇಳ್ತೀವಿ ಸರ್.
ಅದಾ?
ಅದು 38,500.
ಅಲ್ಲ, ಇದು 38, ಅದು 38?
ಸರ್, ಇದು 38, ಅದು 38.5.
ಹಾಂ, ಯಾವುದು? ಹೌದಾ? ಹಾಂ ಹಾಂ, ಇದು ಪಟ್ಟೆಗಳ?
ಆ ಕಡೆ ಇವೆರಡು ಪಡ್ಡೆಗಳು.
ಹಾಂ, ಅವು ಎಷ್ಟು ಹಸುಗಳು?
ಅವು ಹಸ್ಗಳು ಸರ್, ಅವು 75,000 ಹೇಳ್ತೀವಿ.
75.
ಅದು ಓರಿ ಸರ್, ಅದು 42,000.
ಹಾಂ ಹಾಂ, 42,000. ಇವತ್ತು ಬಂದ್ರಾ?
ಹ್ಞೂ ಸರ್.
ಲೇಟಾಗಿ ಬಂದಿದ್ದೀರಾ ಅಲ್ವಾ?
ಹ್ಞೂ ಸರ್.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹ್ಞೂ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಧುಗಿರಿಗೆ ಬಂದಿದ್ದೀನಿ. 2026 ದಂಡಿನ ಮಾರಮ್ಮನ ಜಾತ್ರೆ ಆರಂಭ ಆಗಿದೆ. ಅದರ ಪ್ರಯುಕ್ತ ದನಗಳ ಜಾತ್ರೆ ಕೂಡ ಆರಂಭ ಆಗಿದೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಜಾತ್ರೆ, ದನಗಳ ಜಾತ್ರೆ, ಮಧುಗಿರಿ ದನಗಳ ಜಾತ್ರೆ ಈಗಾಗಲೇ ಆರಂಭಗೊಂಡಿದೆ. ನಾನು ಇವತ್ತು ಬಂದಿದ್ದೀನಿ. ಕರ್ನಾಟಕದ ನಾನಾ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಡ್ಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಸಂತೆಯ ಭಾಗ ಆಗ್ತಾರೆ. ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಎಲ್ಲ ರೈತರು ಒಂದು ಕಡೆ ಜಮೆ ಆಗ್ತಾರೆ, ತಮ್ಮ ಕಷ್ಟ ಸುಖಗಳನ್ನ ಹಂಚ್ಕೊಳ್ತಾರೆ. ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಅಗಳಣ ತಗೊಂಡೆ ನಿನ್ನೆ. ಅದ ಮೇಯ್ತದ ನೋಡಿ.
ಹಾಂ ಹಾಂ, ಅದೊಂದೇನಾ?
ಅದನ್ನ ಅದು ಮದ್ವೆ ನೋಡಿ. ಮನೆ ಕಡೆ 120.
ನಾವು ಕೊಗ್ಗೇನೂರು. ಹಾಂ, ನಮಸ್ತೆ ಸರ್. ಊಟ ಮಾಡಿ ಸರ್.
ನಮಸ್ಕಾರ ನಮಸ್ಕಾರ. ಇಲ್ಲ, ಆಯ್ತು ಆಯ್ತು. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ, ಅವು 1,05,000 ಹೇಳ್ತಾ ಇದ್ದೀವಿ.
ಈ 1,05,000ನಾ?
1 ಲಕ್ಷದಾಗೆ 1,000 2,000 ಕಡಿಮೆ, ಹೆಚ್ಚು ಕಡಿಮೆ.
ಹಾ, ಮಾತುಕತೆಗೆ ಬಂದಾಗ.
ಹಾಂ,
ಇವು ಸರ್, ಈ ಹೋರಿಗಳು?
ಹೋರಿಗಳು ಐ ಅದು 2.5 ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಊಟ ಮಾಡಿ ಸರ್, ಊಟ ಕೂತ್ಕೊಂಡು ಕೂತ್ಕೊಂಡು ಊಟ ಮಾಡಿ. ಹಾಂ, 2.5 ಲಕ್ಷನಾ?
ಅದು 2.5 ಲಕ್ಷ ಹೇಳ್ತಾ ಇದ್ದೀವಿ.
ಅದಾ ಒಂದೇನಾ? ಹಾಂ, ಇದು?
ಒಂದು ಇನ್ನು ಎರಡಲ್ಲು.
ಹಾಂ.
ಇದು 1,10,000 ಹೇಳ್ತಾ ಇದ್ದೀವಿ.
ಹ್ಞೂ, 1 ಲಕ್ಷ ಸಿಂಗಲ್ ಸಿಂಗಲ್. ಹಾಂ, ಅದು 2.5 ಲಕ್ಷ.
ಆ ಸಿಂಗಲ್ ಸಿಂಗಲ್. ಎರಡು ಬೀಜದವೆ. ಅದು ಅದೊಂದೇ 2.5 ಲಕ್ಷ.
ಹೌದಾ? ಹೌದಾ? ಸರಿ ಸರಿ.
ಎಲ್ಲ ಬೀಜಕ್ಕೆ ನಾನು ಅವೆಲ್ಲ 30 ವರ್ಷದಿಂದ ನಾನು ಬೀಜ ಕಟ್ತಾ ಇದ್ದೀನಿ.
ಹೌದಾ?
ಸೀಮೆ ಹೋರಿ, ನಾಟಿ ಹೋರಿ, ಕೋಣ, ನಾಟಿ ಹೋರಿ, ಸೀಮೆ ಹೋರಿ, ಕೋಣ.
ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಹಾಂ ಹಾಂ ಹಾಂ
ಆಮೇಲೆ ನೋಡ್ರಿ, ಅಲ್ಲಿ ಇದೈತೆ HF ಹೋರಿ.
ಹಾಂ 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 ಹಾಂ.
ಅದು ಆಮೇಲೆ ಗಿರ್ರ ಐತೆ ಆ ಕಡೆ ಗಿರ್ರು.
ಇದಾ? ಹಾಂ, ಎಲ್ಲಿ?
ಅಲ್ಲೇ ಮಲಗಿದೆ.
ಸರಿ ಸರಿ. ಓ, ಗಿರ್ರು. ಹಾಂ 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 ಹಾಂ.
ಅದು ಎರಡಲ್ಲ, ಅದು ಹಸಿ ಮೇಲೆ ಬಿಡ್ತಾ ಇದ್ದೀನಿ.
ಅದು ಅಪರೂಪ.
2,000 ರೂಪಾಯಿ ಒಂದು ಹಸಿಗೆ.
ಹೌದಾ?
ಹಾಂ, ಈಗ ಇದು ಮಲ್ನಾಡು ಗಿಡ್ಡ ಐತೆ ಇದು.
ಹಾಂ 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 ಹಾಂ. ಓ, ಇದು ಸಂಗ್ರಹ ಮಾಡ್ತೀರಾ ಇದರಲ್ಲಿ?
ಹಾಂ, ಹ್ಞೂ ಸರ್, ಕ್ರಾಸ್ ಮಾಡಿ.
ಹಾಂ ಹಾಂ ಹಾಂ
ಈಗ ಇದೊಂದು ಮಲ್ನಾಡು ಗಿಡ್ಡ ಇದೆ ಇದು.
ಹಾಂ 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 ಹಾಂ.
ಅದು ನಂದೇನೆ.
ಪರವಾಗಿಲ್ಲ ಸರ್.
ಅದು 1,000 ರೂಪಾಯಿ ಅದು.
1,000 ರೂಪಾಯಿ ಒಂದಕ್ಕೆ, ಒಂದ್ಸಲಿಗೆ.
1,000 ರೂಪಾಯಿ ಒಂದು ಹಸಿಗೆ ಕ್ರಾಸ್ ಮಾಡ್ಸೋದು.
ಹಾಂ, ಗುಡ್. ಸೊ ಪರವಾಗಿಲ್ಲ ಸರ್. ಎಲ್ಲ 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 500?
ಇದು ಎಲ್ಲ 500 ರೂಪಾಯಿ ಇದು. ಹಾಂ, ಎಲ್ಲ 500. ಮನೆ ಹತ್ರ ಕೋಣ ಇದೆ.
ಹಾಂ ಹಾಂ.
ಅದು ದಿನ 2-3 ಬರ್ತವೆ.
ಹೌದಲ್ಲ ಸರ್?
ಆ ಬಂದಾಗ ನಾವು ಒಂದು ಎಮ್ಮೆಗೆ 500 ರೂಪಾಯಿ ತಗೊಂತೀನಿ ಕ್ರಾಸ್.
ಯಾವ ಊರು ಸರ್ ನಿಮ್ಮದು?
ಇಲ್ಲೇ ಮಧುಗಿರಿ ಹತ್ರ ಕಾರ್ಮಳ್ಳಿ, ಮಧುಗಿರಿ ತಾಲೂಕು.
ಹೌದಾ? ಫೋನ್ ನಂಬರ್ ಇದೆಯಾ? ಹಾಂ, ಕೊಡಿ.
ಫೋನ್ ನಂಬರ್ ಇದೆ 9972910580.
9972910580ನಾ?
ಹ್ಞೂ ಸರ್.
ಹಾಂ, ಸರಿ ಸರ್. ನಿಮ್ಮ ಹೆಸರು?
ರಾಜಣ್ಣ ಅಂತ, KM Rajanna ಅಂತ.
ರಾಜಣ್ಣ. ರಾಜಣ್ಣ ಹಾಕ್ತೀನಿ. ಮಧುಗಿರಿ ಅಂತ ಹಾಕ್ಲಾ?
ಹಾಕಿ ಸರ್.
ಆಯ್ತು ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಒಳ್ಳೆ. ಹಾಂ, ನಮಸ್ತೆ ಸರ್.
ಊಟ ಮಾಡಿ.
ಆಯ್ತು.
ಅಲ್ಲ sir, Indian Hallikar YouTube channel.
ಹಾಂ, ಹಾಕಿ ಸರ್, ಹಾಕಿ.
ಹ್ಞೂ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಏನು ಸ್ವಾಮಿ?
ಏನು ಬೆಲೆ ಕಟ್ಟಿದ್ದೀರಾ?
ಇವ 1.40.
ರೇಟು? 1,40,000.
ಹಾಂ,
ಅವು
ಅವು 1.60.
1.60.
ಹ್ಞೂ,
ಹಲ್ಲುಗಳು?
ಅಲ್ಲೂ ಎರಡಲ್ಲು.
ಎರಡಲ್ಲ. ಎಲ್ಲ ಹಳ್ಳಿಕಾರ್ ತಳಿ ಅಲ್ವಾ?
ಹ್ಞೂ, ಹಳ್ಳಿಕಾರ್ ತಳಿ.
ಹ್ಞೂ ಹ್ಞೂ. ಯಾವ ಇವತ್ತು ಬಂದ್ರ? ಯಾವಾಗ ಬಂದ್ರಿ?
ಹಾಂ, ನಾವು ಮೊನ್ನೆ ದಿನ ಬಂದ್ವಿ.
ಮೊನ್ನೆ ಬಂದ್ರ. ಯಾವ ಊರು ಯಜಮಾನ್ರೆ?
ನಮ್ಮದು ತಿಪ್ಪನಹಳ್ಳಿ, ಮಧುಗಿರಿ ತಾಲೂಕು, ದೊಡ್ಡೇರಿ ಹೋಬಳಿ, ಬಡನಹಳ್ಳಿ ಪೋಸ್ಟ್.
ತಾಲೂಕು? ಹ್ಞೂ ಹೌದು. ಇದೇ ತಾಲೂಕಲ್ವಾ?
ಹ್ಞೂ
ಹ್ಞೂ. ಇನ್ನೊಂದು 2-3 ದಿನ ಇರುತ್ತೆ ಜಾತ್ರೆ
ಹ್ಞೂ, ಇನ್ನು ಒಂದು 3-4 ದಿನ ಇರುತ್ತೆ.
ಇರುತ್ತಲ್ವಾ?
ಹಾಂ ಹಾಂ ಹಾಂ, ಅವತ್ತು.
ಶಿವರಾತ್ರಿ ದಿನ ಆರಂಭ ಆಯ್ತಲ್ವಾ? ಹ್ಞೂ ಹ್ಞೂ. ನಾವು ಯೂಟ್ಯೂಬರು, ನಮ್ದೊಂದು indian hallikar ಅಂತ ಚಾನಲ್ ಇದೆ, ಅದಕ್ಕೋಸ್ಕರ.
ಹಾಂ
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ.
ಹಾಂ, ಬಾಯ್ ಬಾಯ್.
ಹ್ಞೂ. ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ ಇವು? ಹಾಂ, ಹೇಳಿ ಹೇಳಿ, ರೇಟ್ಸ್ ಹೇಳಿ ಬಿಡಿ. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ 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 ಕೇಳ್ತಲ್ವಾ? ಬಾ ನೀನೇ, ಬಾ ನೀನೇ ಹೇಳು ಬಾ. ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ 1.10.
ಒಂದು ಎರಡು ಸೇರ 1,10,000.
ಹ್ಞೂ ಹ್ಞೂ, ಓರಿ ಓರಿ.
ಬಡ್ಡೆಗಳ ಹೆಂಗೆ ಇವು ಹೋರಿಗಳು?
ಹಾಂ, ಅವು ಅವೇ ಓರಿನೇ.
ಅವು ಅವು ಎಷ್ಟು?
ಅವು 2.5 ಹೇಳ್ತಾ ಇದೀವಿ.
2 2 5. ಅವು ಅವು ನಿಮ್ಮವಲ್ವ?
ಅವು ನಮ್ಮವಲ್ಲ.
ಇದು 2,05,000ನಾ?
ಹಾಂ
ಎಲ್ಲ ಪಡ್ಡೆಗಳಲ್ವ, ಎಲ್ಲ ಹೋರಿಗಳಲ್ವಾ?
ಹಾಂ, ಎಲ್ಲ ಓರಿಗಳು.
ಇನ್ನು ಯಾವುದೂ ಅಲ್ಲಿ ಬಂದಿಲ್ಲ ಅಲ್ಲ?
ಹಾಂ, ಯಾವ ಹಾಲಲ್ಲ.
ಹ್ಞೂ.
ಯಾವಾಗ ಬಂದ್ರಿ?
3 ದಿನ ಆಯ್ತು.
3 ದಿನ ಆಯ್ತು. ಯಾವ ಊರು?
ಬಡೋದಹಳ್ಳಿ.
ಓ, ಮಧುಗಿರಿ ತಾಲೂಕೆ.
ಬಡೋದಹಳ್ಳಿ ಪಕ್ಕ ಆಯಿನ ಮಡುಗು.
ಅದೇ ಮಧುಗಿರಿ ತಾಲೂಕು ಅಲ್ವಾ?
ಹಾಂ, ಮಧುಗಿರಿ ತಾಲೂಕು.
ಇನ್ನೊಂದು 3-4 ದಿನ ಇರುತ್ತಾ ಹೆಂಗೆ?
ಹಾಂ, ಇನ್ನು ಭಾನುವಾರವರೆಗೂ ಇರುತ್ತೆ.
ಇರುತ್ತಾ?
ಹಾಂ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಿಂದ್ಗಡೆ ಹೊಡ್ಕೊಳ್ರಿ, ನೀಟಾಗವೆ. ಹಿಂದ್ಗಡೆ ಒಂದು ಜೊತೆ ನೀಟಾಗ ನೋಡು, ಎರಡು ಜೊತೆ. ಅವು ಸಣ್ಣ ಕಟ್ಟಕ್ಕೆ ಅವು ಹೊಡ್ಕೊಂತಾರೆ. ಅಲಾಸಿ ಬರ್ರಿ, ನೀಟಾಗ ಇದಾವ ಬರ್ರಿ. ಸಣ್ಣ ಕಟ್ಟಕ್ಕೆ ಅವು ಬರ್ರಿ, ಲಾಸ್ಟ್ ಬರ್ಬೋದು.
ನೀವೆಷ್ಟು ಹೇಳಿದ್ದೀರಾ?
ಅಣ್ಣ, ಇವು 85 ಹೇಳ್ತಾ ಇದ್ದೀವಿ.
85? ಈ ಊರುಗಳೇನಾ?
ಹಾಂ, ಇವು ಓರಿಗಳು.
ಚೆನ್ನಾಗಿದಾವ್ರಿ, ಫೈನ್.
ಹೊಡ್ಕೊಂಬರ್ರಿ ಅವ, ಹೊಡ್ಕೊಳ್ರಿ, ಚೆನ್ನಾಗವು.
ಹ್ಞೂ ಹ್ಞೂ ಹ್ಞೂ.
ಬರ್ತಾರೆ ಬರ್ತಾರೆ ಅವರು.
ಬರ್ರಿ, ಮುಂದ್ಗಡೆ ಬರ್ರಿ, ಬರ್ಬೋದು ಬರ್ರಿ, ಇಲ್ಲಿ ಏನು ಮಾಡಲ್ಲ ಬರ್ರಿ.
ಕೆಲವೊಂದು ಆಯ್ತಾವ ಅದಕ್ಕೋಸ್ಕರ.
ಇಲ್ಲ ಆಯಲ್ಲ ಬರ್ರಿ,
ಹ್ಞೂ
ನಾವಿದ್ದೀವಿ ಬರ್ರಿ,
ಹ್ಞೂ, ಅದು ಬಂದೆ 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 ಬಂದೆ.
ಇದ್ದೀವಿ ಬಾರಪ್ಪ. ಯಾಕಂದ್ರೆ ನೀವು ಹೊಡ್ಕೊಂಬೋದಕ್ಕೆ ನಾವು ಹೇಳಿದ್ದು.
ಆಯ್ತು ಆಯ್ತು.
ಅವು ಹೊಡ್ಕೊಳ್ರಿ.
ಹ್ಞೂ ಹ್ಞೂ ಹ್ಞೂ, ಎಲ್ಲದು ಬರುತ್ತೆ ಬಿಡಿ ಅವು.
ಇಲ್ಲ.